ಅಮೀನಗಡ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂತೆ ಹಲವಾರು ಆರೋಪಗಳನ್ನು ತಾವು ಮಾಡಿದ್ದೀರಿ ಸರ್. ಇಷ್ಟೆಲ್ಲ ಹೋರಾಟಗಳನ್ನು ಮಾಡಿದಿರಿ ಮತ್ತು ಸತ್ಯಾಗ್ರಹಗಳನ್ನು ಸಹ ಮಾಡಿದ್ದೀರಿ ತಾವು ಸರ್. ಏನು ಅನ್ಸುತ್ತೆ? ಸೊ ಈಗ ತಾಲೂಕಾ ಆಫೀಸಿಗೆ ಮತ್ತೆಲ್ಲ ಕಂಪ್ಲೇಂಟ್ ಮಾಡಿದಿರಿ ಮತ್ತು ಲೋಕಾಯುಕ್ತಗೆ ಹೋಗ್ತಾ ಇದ್ದೀರಿ ಸರ್. ಸರ್, ಏನು ಹೇಳ್ತೀರಿ?
ಬೋರ್ಗಲ್ ಮೇಲೆ ನೀರು ಸುರಿದಂಗೆ ಏನು ಮಾಡಿದ್ರು ವ್ಯರ್ಥ. ಯಾವ ಅಧಿಕಾರಿಗಳು ಇವತ್ತಿಗೂ ಯಾವ ರೀತಿಯ ಕ್ರಮನೂ ಕೈಗೊಂಡಿಲ್ಲ. ಅಂತಿಮವಾಗಿ ಲೋಕಾಯುಕ್ತ ಒಂದೇ ದಾರಿ ನಮಗೀಗ ಅನಿವಾರ್ಯವಾಗಿ ಲೋಕ ಲೋಕಾಯುಕ್ತ ದಾರಿ ನಾವು ಹಿಡಿದಿದ್ದೇವೆ, ಅದು ಒಂದೇ ದಾರಿ. ಬಡವರಿಗೆ ಅನ್ಯಾಯ ಆಗಿದೆ ಅಲ್ರಿ. ನಕಲಿ ದಾಖಲೆ ತಯಾರು ಮಾಡಿ ಕೇಸಿಂದ ಎಲ್ಲ ಉತ್ತಾರ ಪೂರೈಸ್ತಾರೆ ಚೀಫ್ ಆಫೀಸರು. ಸರ್ಕಾರಿ ದಾಖಲೆಗಳು ಮನೆ ಮನೆ ಸುತ್ತಾಕತ್ತವಂತ ತಿಳ್ಕೊಂಡು ವಿಡಿಯೋ ಸಮೇತ ದಾಖಲೆ ನಿಮಗೆ ಮಾಡಿದ್ದೀವಿ. ಯಾರು ವಿಚಾರ ಮಾಡಿದ್ರು ಸ್ವಾಮಿ? ಸರ್ಕಾರಿ ದಾಖಲೆಗಳು ವಿಡಿಯೋ ಸಮೇತ, ಹೌದಾ? ಯಾವ ಅಧಿಕಾರಿ ಅದನ್ನು ಪ್ರಶ್ನೆ ಮಾಡಿದ್ರು? ಸರ್ಕಾರಿ ದಾಖಲೆ ಏನೆಲ್ಲ ಮಾಡಿರ್ಬೋದು ಅವರು ಅಧಿಕಾರಿಗಳು? ಹಾಂ, ಅದು ಸಸ್ಪೆಂಡೆಡ್ ಅಧಿಕಾರಿ ಒಬ್ಬ, ಈ ಅನ್ಯ ಇಲಾಖೆ ಸಂಬಂಧಪಟ್ಟ ಅಧಿಕಾರಿ, ಸಸ್ಪೆಂಡ್ ಆದವ ಕಳಂಕಿತ ಅಧಿಕಾರಿ, ಅವನ ಮನೆಯಲ್ಲಿ ಹೋಗಿ ದಾಖಲೆಗಳು ಕೊಡ್ತಾರಂದ್ರೆ ಎಷ್ಟೊಂದು ವ್ಯವಸ್ಥೆ ಹಾಳಾಗೈತಿ. ಯಾವ ಅಧಿಕಾರಿ ಇದ್ರ ಬಗ್ಗೆ ಪ್ರಶ್ನೆ ಮಾಡಿಲ್ಲ, ಒಂದು ನೋಟಿಸ್ ಕೂಡ ಇಲ್ಲ, ನಮ್ಮ ಗಮನಕ್ಕಿಲ್ಲ ಇವತ್ತಿಗೂ.
ಸರ್, ಈಗ ಇಷ್ಟೆಲ್ಲ ಸತ್ಯಾಗ್ರಹ ಮಾಡ್ತೀವಿ, ಈ ಹಿಂದೆ ತಾವು ವೈರಲ್ ಆಗಿರುವಂಥದ್ದು ಸರ್, ಯಾಕೆ ಯಾರ ಗಮನಕ್ಕೆ ಬರಲಿಲ್ಲ, ಅಧಿಕಾರಿಗಳ ಗಮನಕ್ಕೆ ಬರಲಿಲ್ಲ?
ಅಲ್ಲ ರೀ, ಹೋರಾಟ ಮಾಡಿದಗಳನ್ನು ಪ್ರ ಅರ್ಜಿ ಸಮೇತ ದಾ ಅರ್ಜಿ ಸಲ್ಲಿಸಿದೆ, ಪತ್ರ ಸಮೇತ ಸಲ್ಲಿಸಿದರೂ ಕೆಲಸ ಇಲ್ಲ. ಸ್ವತಃ ವಿಶ್ವದರ್ಶನ ಪತ್ರಿಕೆ ಸಂಪಾದಕರು ಎಸ್ ಎಸ್ ಪಾಟೀಲ್ ಸರ್ ಅವರು ಕೂಡ ಎರಡು ಅರ್ಜಿ ಸಲ್ಲಿಸಿದ್ದಾರೆ. ಒಂದು ಅವ್ರಿಗೆ ಕೂಡ ಯಾವುದೇ ಹಿಂಬರ್ ಕೂಡ ನೀಡಿಲ್ಲ ಇವತ್ತಿಗೂ. ಹಾಂ, ಪ್ರಜಾಪ್ರಭುತ್ವದಲ್ಲಿ ಎಷ್ಟನೇ ಸ್ಥಾನ ಇದೆ ಪ್ರ ಹಾಂ ಪತ್ರಿಕಾ ರಂಗಕ್ಕೆ? ನಾಲ್ಕನೇ ಸ್ತಂಭ ಇದು. ಹಾಂ, ಅವರಿಗೆ ಕೂಡ ಬೆಲೆ ಇಲ್ಲ. ಸಂಪಾದಕ, ಡೈಲಿ ನ್ಯೂಸ್ ಪೇಪರ್ ಸಂಪಾದಕರವರು, ಅವರಿಗೆ ಬೆಲೆ ಇಲ್ಲ, ಅವ್ರ ಪತ್ರಿಕೆ ಬೆಲೆ ಇಲ್ಲ. ಎರಡು ಪತ್ರಕ ಪತ್ರ ಸಾರ್ವಜನಿಕ ಬೆಲೆ ಕೊಡ್ತಾರೆ ಇವರು.
ಅಂದರೆ ಸರ್, ತಮ್ಮ ಮುಂದಿನ ಕ್ರಮಗಳು ಹೇಗಿದೆ ಅಂತ?
ಲೋಕಾಯುಕ್ತ ಆಲ್ರೆಡಿ ನಾವು ಪ್ರಯತ್ನ ನಡೆದಿದೆ. ಹೈಕೋರ್ಟ್ನಿಂದ ಲೋಕಾಯುಕ್ತ ಡೈರೆಕ್ಷನ್ ಕೊಡಿಸ್ತಾ ಇದ್ದೇವೆ.
ಸರ್, ನಿಜವಾಗ್ಲೂ ಲೋಕಾಯುಕ್ತದಿಂದ ನ್ಯಾಯ ಸಿಗುತ್ತಾ ಅಂತೀರಾ ಅಥವಾ ಹೇಗೆ?
ವಿಶ್ವಾಸ ಇದೆ, ಸಿಗುತ್ತದೆ. ಅಲ್ಲ ಇವರೇ ಲೋಕಾಯುಕ್ತದಲ್ಲಿ ಮೂಲ ದಾಖಲೆ ತೋರಿಸಲಿ ಇವರು. ನನ್ನ ಹತ್ರ ಮೂಲ ದಾಖಲೆ ಇದೆ, ಪಡೆದಿದ್ದೇನೆ ನಾನು ತಹಸೀಲ್ದಾರ್ ಕಚೇರಿಯಿಂದ. ಇವ್ರು ತೋರಿಸಲಿ. ಈ ಕಚೇರಿಯಲ್ಲಿದ್ದಂಥ ಪಟ್ಟಣ ಪಂಚಾಯತಿ ಅಮೀನಗಡ ಕಚೇರಿಯಲ್ಲಿದ್ದಂಥ ನೋ ನಂಬರ್ ದಾಖಲೆಗಳಿಗೂ ಮೂಲ ದಾಖಲೆಗಳು ಎಷ್ಟೊಂದು ವ್ಯತ್ಯಾಸ ಇದೆ. ಹಾಂ, ಬಿಡಿ ಬಿಡಿಯಾಗಿ ನಾವು ಈ ಪತ್ರಿಕೆಯಲ್ಲಿ, ಹಾಂ, ವಿಶ್ವದರ್ಶನ ಪತ್ರಿಕೆಯಲ್ಲಿ ವರದಿ ಮಾಡಿದ್ದೀವಿ. ಹಾಂ, ಲೋಕಾಯುಕ್ತಕ್ಕೆ ಕೊಡಲಿ ಇವ್ರ ದಾಖಲೆಗಳು. ನನ್ನ ಮನವೊಲಿಸ್ಲಿಕ್ಕೆ ಯಾರೂ ಬಂದಿಲ್ಲ ಇವತ್ತಿಗೂ. ಯಾರು ನಾ ಕೇಳಿ ಮನವೊಲಿಸು ಒಲಿಸ್ಕೊಳ್ಳೋಂಥ ವ್ಯಕ್ತಿನೂ ನಾನಲ್ಲ.
ಬಡವರಿಗೆ ನ್ಯಾಯ ಸಿಗೋವರೆಗೂ ನಾನು ಬಿಡಲ್ಲ. ನಿಜವಾಗಿಯೂ ಕಡು ಬಡವರು ಅವ್ರ ಹೆಸರು ಹಕ್ಕುಪತ್ರಗಳಿವೆ, ಬಟ್ ಅವರಿಗೆ ಕೊಟ್ಟಿಲ್ಲ. ನೋ ನಂಬರ್ದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳೇ ಬೇರೆ. ಇವತ್ತು ಪಟ್ಟಣ ಪಂಚಾಯತಿಯಲ್ಲಿ ದಾಖಲೆಗಳೇ ಇರ್ತಕ್ಕಂಥ ವ್ಯಕ್ತಿಗಳೇ ಬೇರೆ, ಫಲಾನುಭವಿಗಳೇ ಬೇರೆ, ಹಾಂ ಮೂಲ ಹಕ್ಕುಪತ್ರ ಇರ್ತಕ್ಕಂಥ ಫಲಾನುಭವಿಗಳೇ ಬೇರೆ. ದಾಖಲೆಗಳ ಸಮೇತ ನಾನು ವರದಿ ಮಾಡಿದ್ದಿದೆ. ಈ ಏನು ಅಂತ ಯಾರು ವಿಚಾರ ಮಾಡ್ತಾ ಇಲ್ಲ ಅಧಿಕಾರಿಗಳು. ಮತ್ತು ಇದಕ್ಕೆ ಮಾರ್ಗ ಲೋಕಾಯುಕ್ತ ಒಂದೇ ನಮ್ಗೆ, ಅದನ್ನ ಬಿಟ್ಟು ಏನೂ ಇಲ್ಲ.